ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿಜ್ಞಾನಂ ಹಯಗ್ರೀವ ಉಪಾಸ್ಮಹೆ. ನನ್ನ ARADYAM channel ವೀಕ್ಷಕರೆಲ್ಲರಿಗೂ ಕೂಡ Vibha Shetty ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ಇಷ್ಟು ದಿವಸಗಳ ಕಾಲ ನಾವು ನಿಮಗೆ astrology ಪ್ರಕಾರವಾಗಿ ನಿಮ್ಮ ರಾಶಿಗೆ ಹೇಗಿರುತ್ತೆ ಅಥವಾ ಈ ತಿಂಗಳು ಭವಿಷ್ಯ ಹೇಗಿದೆ, ನಿಮ್ಮ ಏನು ದಿನ ಭವಿಷ್ಯ ಹೇಗಿದೆ, ಇದೆಲ್ಲದನ್ನು ಕೂಡ ನಾವು prediction ಮಾಡ್ತಾ ಇದ್ವಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತಾ ಇದೆ, ನೆಕ್ಸ್ಟ್ ಇನ್ನೇನು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಾಗಿಲಲ್ಲಿ ನಾವು ನಿಂತಿದ್ದೀವಿ. ಸೊ ಎಲ್ಲರಿಗೂ ಒಂದು ಕಾತುರ ಇರುತ್ತೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮ್ಮ ಭವಿಷ್ಯ ಹೇಗಿರುತ್ತೆ, ಏನಾಗ್ಬೋದು, ಈ ವರ್ಷದಲ್ಲಿ ನಮಗೆ ಕೆಲವೊಂದು ಒಳ್ಳೆಯದಾಗಿದೆ ಅಥವಾ ಕೆಟ್ಟದಾಗಿದೆ, ಮುಂದಿನ ವರ್ಷದಲ್ಲಿ ನಮ್ಮ ಜೀವನ ಹೇಗೆ ನಡಿಬೋದು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಆಲೋಚನೆ ಇದ್ದೇ ಇರುತ್ತೆ. ಸೊ ಇವಾಗ ನಾನು ಪ್ರೆಡಿಕ್ಟ್ ಮಾಡೋಕ್ಕೆ ಬಂದಿರೋದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ numerology ಪ್ರಕಾರವಾಗಿ ನೀವು ಹುಟ್ಟಿರೋಂಥ ಡೇಟ್ಗೆ ಅನುಗುಣವಾಗಿ ಹೇಗಿರುತ್ತೆ ನಿಮ್ಮ ಭವಿಷ್ಯ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಸೊ ಹಾಗಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಏನು, ಈ ವರ್ಷ ಈ ನಮ್ಮ ಏನು ನಮ್ಮ ಸುತ್ತಮುತ್ತ ಏನು ಬದಲಾವಣೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಅದಾದಮೇಲೆ ಒಂದನೇ ನಂಬರ್ ಒಂದನೇ ತಾರೀಕಿನಿಂದ ಹಿಡಿದು ಒಂಬತ್ತನೇ ಸಿರೀಸ್ ತನಕನೂ ಹುಟ್ಟಿರುವಂಥ ಎಲ್ಲರ ಒಂದು ಭವಿಷ್ಯ ಹೇಗಿರುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇನ್ನು ಯಾರೆಲ್ಲ three twelve twenty one thirty ಅಂದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ನಂಬರ್ನಲ್ಲಿ ಹುಟ್ಟಿರ್ತೀರೋ ಅವರೆಲ್ಲರಿಗೂ ಕೂಡ ಸಿರೀಸ್ ತ್ರೀ ಆಗುತ್ತೆ. ಸೊ ಮೂರು ಅಂತಂದ್ರೇ ಗುರುವಿನ ಆಡಳಿತ, ಗುರು ಅಂತ ಹೇಳ್ತೀವಿ ಅಲ್ವಾ. So two thousand twenty six ಅಂದ್ರೇ ಒನ್, ಒನ್ ಅಂದರೆ ಸೂರ್ಯ, ಮತ್ತು ಸೂರ್ಯ ಮತ್ತು ಗುರುವಿನ ಒಂದು ಕಾಂಬಿನೇಷನ್. ಸೂರ್ಯ ಅಂದರೆ ರಾಜ, ಗುರು ಅಂತಂದರೆ ರಾಜನ ಒಂದು ಸಲಹಾಗಾರ. ಸೊ ಹೆಂಗಿರುತ್ತೆ ಕಾಂಬಿನೇಷನ್ ಅಂತ ಏನಾದರೂ ಗೆಸ್ ಮಾಡ್ತಾ ಇದ್ದೀರಾ? ನೆಗೆಟಿವ್ ಇರುತ್ತಾ, ಪಾಸಿಟಿವ್ ಇರುತ್ತಾ, ರಾಜನ ಸಲಹೆಗಾರ ಬೇರೆ, ಏನಾಗುತ್ತೋ ನಮಗೆ ನಮ್ಮ ಒಂದು ಸೀರೀಸ್ಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ನೋಡೋಣ ಬನ್ನಿ. ಮದುವೆ ಯೋಗ ಕೂಡ ಬರುವಂಥವ್ರಿಗೆ, ಅಂದರೆ ಮದುವೆ ಇಲ್ಲ ಇನ್ನೂ ಹುಡ್ಕಾಡ್ತಿದ್ದೀರಾ, ಮದುವೆ ಇಷ್ಟು ವರ್ಷ ಆದರೂ ಆಗಿಲ್ಲ ಅಂತನೋರಿಗೆ ಮದುವೆ ಯೋಗ ಕೂಡ ಬರುತ್ತೆ. ಸೊ ಈ ವರ್ಷದಲ್ಲಿ ಓವರ್ ಆಲ್ ಆಗಿ ಮೂರನೇ ತಾರೀಕವ್ರಿಗೆ ಏನು ಕೆಲಸದಲ್ಲಿ ಕೈ ಇಟ್ಟರು ಕೂಡ ಸಕ್ಸಸ್ ಸಿಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ತ್ರೀ ಸೀರೀಸ್ನಲ್ಲಿ ಹುಟ್ಟಿರೋರು ಯಾವ್ಯಾವ ಫೀಲ್ಡಲ್ಲಿರೋರಿಗೆ ಏನೆಲ್ಲ ಸಕ್ಸಸ್ ಇದೆ ಅನ್ನೋದನ್ನು ನೋಡಬೇಕು ಅಂದರೆ, ಮೊದಲನೇದಾಗಿ ಯಾರೆಲ್ಲ ಮೀಡಿಯಾ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಡಾಕ್ಟರ್ಸ್ ಆಗಿದ್ದೀರಾ, ಮತ್ತು ಯಾರೆಲ್ಲ ಅಕಲ್ಟ್ ಸೈನ್ಸ್ನ ಕಲಿತಾ ಇದ್ದೀರಾ, ಹಾಗೆ ಯಾರೆಲ್ಲ ಕನ್ಸಲ್ಟೆನ್ಸಿ ನಡೆಸ್ತಾ ಇದ್ದೀರಾ, ಅಂದರೆ ಯಾವುದಾದ್ರೂ ಆಗಿರ್ಬೋದು, ಕನ್ಸಲ್ಟೆನ್ಸ್ ಕನ್ಸಲ್ಟೆಂಟ್ ಮಾಡುವಂಥದ್ದು ಲಾಯರ್ಸ್ಗೆ, ಹಾಗೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿರೋರಿಗೆ, ಮತ್ತು ಹೀಲಿಂಗ್ ಯಾರೆಲ್ಲ ಹೀಲಿಂಗ್ ಮಾಡ್ತಿರ್ತೀರಾ ಅವ್ರಿಗೆ ಎಲ್ಲರಿಗೂ ಕೂಡ ಒಂದು ಯಶಸ್ಸು ಸಿಗುವಂಥ ಒಂದು ಒಂದು ಸಂದರ್ಭ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರಿ, ತುಂಬ ದಿವಸದಿಂದ ಯಾಕೋ ಕೆಲಸಗಳು ಆಗ್ತಾಯಿಲ್ಲ ಅಂತ ಅನ್ನೋರಿಗೆ, ಆಮೇಲೆ ಯಾರಾದರೂ ಸೈಟ್ಗಳು ತೊಗೋಬೇಕು ಅಂತ ಅಂದ್ಕೊಂಡಿರೋರಿಗೆ ಎಲ್ಲರಿಗೂ ಕೂಡ ಒಂದು ಯೋಗದ ಒಂದು ಸಂದರ್ಭ ಅಂತ ಹೇಳ್ಬೋದು. ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಎಸ್ಪೆಷಲಿ ಯಾರಾದರೂ ಒಳ್ಳೊಳ್ಳೆ ಎಕ್ಸಾಮ್ಸ್ನ ಬರಿಬೇಕು, ಏನು ಎ ಐ ಎಕ್ಸಾಮ್ಸ್ ಬರೆಯೋದು, I A S exams ಬರೆಯೋದು, ಇದನ್ನೆಲ್ಲ ಏನಾದರೂ ಅಂದ್ಕೊಂಡಿದ್ರೆ ಈ ವರ್ಷದಲ್ಲಿ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ನಿಮಗೆ ಈ ವರ್ಷದಲ್ಲಿ ಯಶಸ್ಸು ಸಿಗುತ್ತೆ. ಅದರಲ್ಲೂ ತ್ರೀ ಸೀರೀಸಲ್ಲಿ ಹುಟ್ಟಿರೋರಿಗೆ ಸೂಪರ್ ಡೂಪರ್ ವರ್ಷ ಅಂತ ಹೇಳ್ಬೋದು. ಹಾಗೆ ಈ ವರ್ಷದಲ್ಲಿ ಕೆಲವೊಂದು ಪ್ರಮೋಷನ್ ಸಿಗುವಂಥದ್ದು ಮತ್ತು ಅವಾರ್ಡ್ಗಳು ಸಿಗುವಂಥದ್ದು. ನೋಡಿ, ನೀವು ಮಾಡ್ತಿರೋ ಕೆಲಸನ ಗುರುತಿಸ್ಬಿಟ್ಟು ನಿಮಗೆ ಅವಾರ್ಡ್ ಕೊಡುವಂಥ ಒಂದು ಟೈಮ್ ಕೂಡ ಇವಾಗ ಬಂದಿದೆ. ಹಾಗೆ ನೀವೇನಾದರೂ ಹೊಸ ಕೆಲಸಗಳಿಗೆ ಪ್ರಯತ್ನ, ಏನೋ ಈ ಕೆಲಸದಲ್ಲಿ ಮಾಡ್ತಾ ಇದ್ದೀನಿ, ನಂಗೆ ಇಲ್ಲಿ ಸ್ಯಾಲ್ರಿ ಸಾಕಾಗ್ತಿಲ್ಲ, ಬೇರೆ ಕಡೆ ಹೋಗಬೇಕು ಅಂತ ಏನೋ ಪ್ಲಾನಿಂಗ್ಸ್ ಇದ್ದರೆ ಅದಕ್ಕೂ ಕೂಡ ಎಸ್, ನೀವು ಏನು ಕೆಲಸ ಮಾಡ್ತೀನಿ ಅಂದ್ಕೊಂಡ್ರು ಕೂಡ ಎಲ್ಲದಕ್ಕೂ ಕೂಡ ಈ ವರ್ಷ ನಿಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತದೆ. ಏನಾದ್ರು ನ್ಯೂ ಸ್ಟಾರ್ಟಪ್ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಇದು ಒಂದು ಗುಡ್ ಟೈಮ್. ಸೊ ಓವರಾಲಾಗಿ ನೋಡೋಕೆ ಹೋದರೆ ಮೂರನೇ ನಂಬರ್ವರೆಗೆ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಸೊ ಅವಾಯ್ಡ್ ಮಾಡ್ಕೊಬೇಕಾಗಿರೋದೇನು, ಇನ್ನೂ ಯಶ ಇನ್ನೂ ನನಗೆ ಜಾಸ್ತಿ ಸಕ್ಸಸ್ ಸಿಗಬೇಕು, ಏನು ಮಾಡಬೇಕು ಅಂತಂದರೆ ಬಾಳೆ ಗಿಡಕ್ಕೆ ಹಳದಿಯ ನೀರು, ಅಂದರೆ ನೀರಿಗೆ ಅರಶಿನ ಕಲಿಸ್ಬಿಟ್ಟು ನೀರನ್ನ ಹಾಕಬೇಕು. ಬಾಳೆ ಗಿಡ ಇಲ್ಲ, ನಾವೇನು ಮಾಡೋದು, ನಾವೇನು ನಾವು ಯಾವ ಗಿಡಕ್ಕೆ ತೊಗೊಂಡೋಗಿ ಹಾಕೋಣ ಅಂತಂದರೆ ಒಂದು ಪಾಟಲ್ಲಿ ಹಾಕ್ಕೊಳ್ಳಿ, ಒಂದು ಚಿಕ್ಕ ಪಾಟ್ ತೊಗೊಳ್ಳಿ, ಪಾಟ್ ಒಳಗಡೆ ಒಂದು ಬಾಳೆಹಣ್ಣಿನ ಗಿಡ ಹಾಕ್ಕೊಳ್ಳಿ, ಸಿಗುತ್ತೆ ಅದು ಕೂಡ. ಈಗ ಸಿಗದೇ ಇರೋದು ಏನೂ ಇಲ್ಲ. ಸೊ ಅದಕ್ಕೆ ನೀವು ಪ್ರತಿದಿನ ಅಥವಾ ಒಂದು ಎರಡು ದಿವ್ಸಕ್ಕೊಂದ್ಸತಿ, ಮೂರು ದಿವ್ಸಕ್ಕೊಂದ್ಸತಿ ಅರಶಿನ ಮಿಕ್ಸ್ ಮಾಡಿರೋಂಥ ನೀರನ್ನ ಅದಕ್ಕೆ ಹಾಕಿ. ಅದು ಸಾಧ್ಯ ಆಗಿಲ್ಲ ಅಂತಂದರೆ ಹಸುಗೆ ಆರೈಕೆ ಮಾಡಿ, ಹಸುಗೆ ಬಾಳೆಹಣ್ಣು ತಿನ್ನಿಸೋದು ಅಥವಾ ಹುಲ್ಲು ತಿನ್ನಿಸೋದು ಅಥವಾ ಏನಾದರೂ ವೆಜಿಟೇಬಲ್ಸ್ನ ತೊಗೊಂಡೋಗಿ ಕೊಡುವಂಥದ್ದು, ಅಟ್ಲೀಸ್ಟ್ ವಾರದಲ್ಲಿ ಒಂದು ಸತಿನಾದರೂ ಹಸುವಿನ ಆರೈಕೆ ಮಾಡಿ. ಈ ವರ್ಷದಲ್ಲಿ ನಿಮಗೆ ತುಂಬಾ ಸಕ್ಸಸ್ ಸಿಗುತ್ತೆ. ಹಾಗೆ ಕಡಲೆಕಾಳನ್ನ ಜಾಸ್ತಿ ಮನೆಯಲ್ಲಿ ಸ್ಟಾಕ್ ಇಡಿ, ಆಮೇಲೆ ಕಡಲೆಕಾಳಲ್ಲಿ ಮಾಡಿರುವಂಥ ಅಡುಗೆಗಳನ್ನ ಮಾಡ್ಕೊಂಡು ತಿನ್ನಿ, ಅಥವಾ ಅದನ್ನು ತೊಗೊಂಡೋಗಿ ಬೇರೆಯವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಈ ವರ್ಷ ನಿಮಗೆ ಮ ಇನ್ನಷ್ಟು ಇನ್ನಷ್ಟು ನಿಮಗೆ ಯಶಸ್ಸು ಸಿಗುತ್ತೆ. ಇನ್ನು ಈ ವರ್ಷದಲ್ಲಿ ನೀವು ಯಾವ ನಂಬರ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ಎಂಟನೇ ನಂಬರ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಅದ್ರ ಜೊತೆಯಲ್ಲಿ ಆರನೇ ನಂಬರ್ನ ಅವಾಯ್ಡ್ ಮಾಡಬೇಕು. ಎಂಟು ನಿಮಗೆ ಫಿಫ್ಟಿ ಫಿಫ್ಟಿ ಆದರೂ ಆರು ಕಂಪ್ಲೀಟಾಗಿ ನಿಮಗೆ ಡೆಡ್ ಆಪೋಸಿಟ್ ಇರುತ್ತೆ. ಸೊ ಆರನೇ ನಂಬರ್ನ ನೀವು ಈ ವರ್ಷದಲ್ಲಿ ಫಾಲೋ ಮಾಡಬಾರ್ದು. ಯಾವ ಕಲರ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ವೈಟ್ ಕಲರ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಬೇಕು ನೀವು. ಹಾಗೆ ಕಪ್ಪು ಬಣ್ಣನೂ ಕೂಡ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾವ ಬಣ್ಣನ ಜಾಸ್ತಿ ಬಳಸಬೇಕು ಅಂದರೆ ಹೆಚ್ಚು ನೀವು ಹಳದಿ ಬಣ್ಣನ ಬಳಸಬೇಕು, ಆರೆಂಜ್ ಕಲರ್ನ ಬಳಸಬೇಕು. ಅಂದರೆ ರೆಡ್ ಫ್ಯಾಮಿಲಿನ ಬಳಸಿದ್ರು ಕೂಡ ನಿಮಗೆ ಸಕ್ಸಸ್ ಆಗುತ್ತೆ. ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಏನು ಮೂರನೇ ತಾರೀಕು ಮೂರನೇ ಸೀರೀಸ್ನಲ್ಲಿ ಹುಟ್ಟಿರೋರಿಗೆ ಒಂದು ಒಳ್ಳೆ ಯಶಸ್ಸು, ಕೀರ್ತಿ ಎಲ್ಲನೂ ತಂದುಕೊಡ್ತದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಆಲ್ the best. ಒಂದು ಶಿಸ್ತಾಗಿ ಜೀವನನ ನಡೆಸಿ, ಖಂಡಿತವಾಗ್ಲೂ ಈ ವರ್ಷ ನಿಮಗೆ ಒಂದು ಒಳ್ಳೆ ಯಶಸ್ಸು ಸಿಗ್ತಾ ಇದೆ. ಸೊ ಹಾಗಿದ್ರೆ ನಾಲ್ಕನೇ ಸೀರೀಸ್ ಅವ್ರಿಗೆ ಹೇಗಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂತಂದರೆ ಒನ್ ಆಗುತ್ತೆ ಅಂತ ನಾನು ಆಗಲೇ ಹೇಳಿದೆ. ಸೊ ಎಲ್ಲ ಒಂದು ಸೀರೀಸ್ ಅವ್ರಿಗೂ ಕೂಡ ಏನು ಈ ವರ್ಷದಲ್ಲಿ ನಿಮ್ಗೆ ಎಷ್ಟು ಅದೃಷ್ಟ ತಂದುಕೊಡ್ತಾ ಇದೆ, ಎಷ್ಟು ಅದೃಷ್ಟ ತಂದುಕೊಡ್ತಾ ಇಲ್ಲ, ಪ್ರತಿಯೊಂದು ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ನಿಮ್ಮ ಡೇಟ್ ಬೇರೆ ಆಗಿರುತ್ತೆ, ನಿಮ್ಮ ಇಯರ್ ನಂಬರ್ ಬೇರೆ ಆಗಿರುತ್ತೆ, ನಿಮ್ಮ ಸೋಲ್ ನಂಬರ್ ಬೇರೆ ಆಗಿರುತ್ತೆ, ಮತ್ತು ಎಲ್ಲನೂ ಸೇರಿಸಿದಾಗ ಬರುವಂಥ ನಂಬರ್ ಬೇರೆ ಆಗಿರುತ್ತೆ. ಸೊ ನೀವೆಲ್ಲರೂ ಕೂಡ ಬರೀ ನಿಮ್ಮ ಡೇಟಲ್ಲಿ ಇಂಥ ಡೇಟಲ್ಲಿ ಹುಟ್ಟಿದ್ದೀನಿ ಅನ್ನೋ ಈ ಸೀರೀಸ್ಗೆ ನೀವು ಡಿಪೆಂಡ್ ಆಗಬೇಡಿ. ಇದ್ರ ಜೊತೆಗೆ ಏನಾಗುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಬರುವಂಥ ನಂಬರ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಹುಟ್ಟಿರೋಂಥ ಡೇಟು, ಮಂತು, ಅದ್ರ ಜೊತೆಗೆ ಈ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನ ಸೇರಿಸ್ಕೊಂಡಾಗ ಬರೋವಂಥ ಸಂಖ್ಯೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಮೇಲೂ ಕೂಡ prediction ನು ಕೂಡ ನೀವು ನೋಡಬೇಕಾಗಿ ಬರುತ್ತೆ. ಸೊ ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಸಾಧ್ಯ ಆದರೆ ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ. ಖಂಡಿತವಾಗ್ಲೂ ಅದನ್ನು ನೀವು ನೋಡಿಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. Thank you so much for everyone. ನಿಮಗೇನಾದರೂ ಪರ್ಸ್ನಲಾಗಿ ಏನು ನಿಮ್ಮ ಇಯರ್ ನಂಬರ್ ಯಾವುದು ಅಥವಾ ನಿಮ್ಮ ಸೋಲ್ ನಂಬರ್ ಯಾವುದು ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ತಿಳ್ಕೊಬೋದು. ಮತ್ತು ನಿಮ್ಮ ಹೆಸರನ್ನ ಚೇಂಜ್ ಮಾಡಿಸ್ಕೊಳ್ಳೋದಾದರೆ ನಿಮಗೆ ನೀವು ಹುಟ್ಟಿರುವಂಥ ಡೇಟ್ ಆಫ್ ಬರ್ತ್ಗೆ ಅಥವಾ ಇಯರ್ ನಂಬರ್ಗೆ ಟೋಟಲ್ ಕೂಡಿದಾಗ ನಿಮ್ಮ ಹೆಸರು ಚೆನ್ನಾಗಿ ಬರ್ತಾ ಇಲ್ಲ ಅಥವಾ ಫೋನ್ ನಂಬರ್ ಸರಿಯಾಗಿ ಆಗ್ತಿಲ್ಲ ಅಂತಂದರೆ ಅದನ್ನು ಕೂಡ ನಿಮ್ಮ ಡೇಟ್ ಆಫ್ ಬರ್ತನ್ನ ಕೊಟ್ಟು ನಿಮ್ಮ ಹೆಸರನ್ನ ಚೇಂಜ್ ಮಾಡಿಸ್ಕೊಳ್ಳೋದು ಅಥವಾ ನಿಮ್ಮ ಫೋನ್ ನಂಬರ್ನ ಚೇಂಜ್ ಮಾಡಿಸ್ಕೊಳ್ಳೋದು ಎಲ್ಲನೂ ಕೂಡ ನೀವು ನೋಡ್ಕೊಂಡು ಮಾಡ್ಕೊಬೋದು. ಹಾಗಾಗಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕಾಲ್ ಮಾಡಿ ಅದು ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳಿ. ಈ ವರ್ಷದಲ್ಲಿ ಸಿಗ್ತಿರೋಂಥ ಅದೃಷ್ಟನ ನೀವು ಕ್ಲೈಮ್ ಮಾಡ್ಕೋಬೋದು.